ಆಮೇಲೆ ಆಮೇಲೆ ಗುರುಗಳನ್ನ ಭೇಟಿ ಮಾಡದೆ ಭೇಟಿ ಮಾಡ್ಬೇಕಾ? ಧಾರ್ಮಿಕ ಸ್ಥಳ ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ, ಚಾಮುಂಡಿ. ಅದಕ್ಕಿಂತ ಮುಂಚಿತವಾಗಿ ಕಬ್ಬಾಳಮ್ಮ, ಕೆಂಕೇರಮ್ಮ ಎಲ್ಲ ಭೇಟಿ ಮಾಡ್ತೇನೆ. ಸೊ ಎಲ್ಲರ ಆಶೀರ್ವಾದ ಪಡೆದು ನನ್ನ ಈ ಒಂದು ಯುದ್ಧ, ಧರ್ಮದ ಯುದ್ಧ ಪ್ರಾರಂಭ ಆಗ್ತದೆ. ನನಗೊಂದು ನಂಬಿಕೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ. ಪ್ರಾರ್ಥನೆ ಖಂಡಿತ ಫಲ ಸಿಗ್ತದೆ. ನನಗೆ ಬಂದು ನನ್ನ ಪರವಾಗಿ, ನನ್ನ ಪಕ್ಷದ ಪರವಾಗಿ, ನನ್ನ ಸರ್ಕಾರದ ಪರವಾಗಿ, ನಮ್ಮ ನಂಬಿರುವಂಥ ಎಲ್ಲ ಜನತೆ ಪರವಾಗಿ, ಈ ನಾಡಿನಲ್ಲಿ ಸುಭಿಕ್ಷೆ ಆಗಲಿ ಅಂಥೇಳಿ ಒಳ್ಳೆ ಆಡಳಿತವನ್ನು ಕೊಡುವಂಥ ಶಕ್ತಿ ಕೊಟ್ಟಿದ್ದಾನೆ. ಈ ಎಲ್ಲ ದೇವರುಗಳು ನಾವೇನು ನುಡಿದಿದ್ದೋ ಆ ನುಡಿದದ್ದನ್ನು ನಡೆಸ್ಕೊಟ್ಟಿದ್ದಾರೆ. ಇದಕ್ಕಿಂತ ಭಾಗ್ಯ ನಮಗಿನ್ನೇನು ಬೇಕು? ಇವೆಲ್ಲ ನಮ್ಮ ಪ್ರಾರ್ಥನೆಯ ಫಲ. ಆ ಫಲ ನಮಗೆ ಈ ನಾಡಿನ ಜನತೆ ಕೊಟ್ಟಿದ್ದಾರೆ. ನಮ್ಮ 5 ಗ್ಯಾರಂಟಿಗಳನ್ನು ಸುಭಿಕ್ಷದಿಂದ ಬಜೆಟಲ್ಲಿ ಹಣ ಇಟ್ಟು ಅವರು ಭಾಳ ಸಂತೋಷದಿಂದ ಈ ಜನಕ್ಕೆ ಸೇವೆ ಮಾಡೋಂಥ ಒಂದು ಭಾಗ್ಯ ಕೊಟ್ಟಿದ್ದಾರೆ. ಇದನ್ನು ಕಾಪಾಡ್ಕೊಂಡು ಹೋಗಲಿ ನಿರಂತರವಾಗಿ ಅಂಥೇಳಿ ಈ ವಾರಂಟಿಗೆ ನಮ್ಮ ಗ್ಯಾರಂಟಿ ಇದೆಯಲ್ಲ, ಅದು 5 ವರ್ಷದ ವಾರಂಟಿ ಅದು. ಈ ಫ್ಯಾನು ಕುಕ್ಕರ್ಗೆಲ್ಲ ಒಂದೊಂದು ವರ್ಷ ವಾರಂಟಿ ಕೊಡ್ತಾರೆ. ನಮಗೆ ಜನ ಕೊಟ್ಟಿರೋದು 5 ವರ್ಷದ ವಾರಂಟಿ. ಅದು 10 ವರ್ಷದ ಗ್ಯಾರಂಟಿ ಮಾಡು, ವಾರಂಟಿ ಮಾಡು ಅಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ.
ಸರ್, ತಂಗಡಗಿ ಅವರ ಒಂದು ಹೇಳಿಕೆಗೆ ರಾಜ್ಯಾದ್ಯಂತ ಬಿಜೆಪಿ ಕಾರ್ಯಕರ್ತರು ಅದು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು, ಕಾರ್ಯಕರ್ತರ ಸಚಿವರು.
ಏನೋ ಒಡಿ ಬಡಿ ಏನೋ ಕಪಾಲ ಕೊಡಿರಿ ಅಂತ ಏನೋ ಒಂದು ನಾಡು ಭಾಷೆಯಲ್ಲಿ ಮಾತಾಡಿರ್ಬೋದು ಅಷ್ಟೇ, ಅದೇನು ದೊಡ್ಡದಲ್ಲ. ಏನು ತಗಡಿನ ಲೀಡರ್ ಮಾಡ್ತಾ ಇದಾರೆ, ಮಾಡಲಿ, ಪರವಾಗಿಲ್ಲ.
ಸರ್, ಗ್ರಾಮಾಂತರದಲ್ಲಿ ಹೇಗಿದೆ ಸರ್?
ಹಾಂ
ಗ್ರಾಮಾಂತರದಲ್ಲಿ ಯಾವ ರೀತಿ ಸರ್?
ನೋಡಿಯಪ್ಪ, ನಾನು ರಾಜ್ಯ ಮಾತಾಡ್ತೀನಿ. ನಾವು ಗ್ರಾಮಾಂತರದಲ್ಲಿ ನಾನು ಏನು ಇಲ್ಲೇ ಹೋದಾಗ ಜನ ಡಿ.ಕೆ. ಸುರೇಶ್ ಅವ್ರನ್ನ ದೇವೇಗೌಡರ ಸೊಸೆ ಮೇಲೆ ಒಂದೇ ಕ್ಯಾಂಡಿಡೇಟ್ ಇದ್ದಾಗ ಅವತ್ತು ಇದೇ ಪರಿಸ್ಥಿತಿ ಇತ್ತು. ಆದರೆ ಅವತ್ತಿಗೂ ಇವತ್ತಿಗೂ ಇನ್ನೂ ಭಾಳ ವ್ಯತ್ಯಾಸ ಇದೆ.
ಇದೇ ಸಿದ್ದರಾಮಯ್ಯನವ್ರ ಸರ್ಕಾರನೇ ಇತ್ತು. ಆವತ್ತಿನ ಶಕ್ತಿಗೂ ಇವತ್ತು ಮಾಡಿದಂಥ ಸೇವೆಗೂ ಸುರೇಶ್ ಮಾಡಿದಂಥ ಸೇವೆಗೂ, ಸುರೇಶು ಪ್ರತಿ ಪಂಚಾಯತಿ ಮೆಂಬರ್ ಇದ್ದಂಗೆ, MP ಅಂದರೆ ಮಂಡಲ ಪಂಚಾಯತಿ ಮೆಂಬರ್ ಇದ್ದಂಗೆ, ಪ್ರತಿ ಮನೆಗೂ ಗೊತ್ತು. ಸೊ ಜನ ತೀರ್ಮಾನ ಮಾಡ್ತಾರೆ.
भारत माता की जय। नरेंद्र मोदी की जय। नरेंद्र मोदी की जय। नरेंद्र मोदी की जय। Modi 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 Modi. Bharat माता की जय। भारत माता की जय। नरेंद्र मोदी की जय। नरेंद्र मोदी की जय। नरेंद्र मोदी की जय। Modi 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 Modi. Bharat माता की जय। भारत माता की जय। नरेंद्र मोदी की जय। नरेंद्र मोदी की जय। नरेंद्र मोदी की जय। Modi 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 Modi. Bharat माता की जय। भारत माता की जय। नरेंद्र मोदी की जय। नरेंद्र मोदी की जय। नरेंद्र मोदी की जय। Modi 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 Modi.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.